ಇವತ್ತಿನ ಒಂದು ವಿಡಿಯೋ ನಾನು ಮಾಡೋಕ್ಕಿಂತ ಮುಂಚೆ ಇಲ್ಲಿ ಕ್ಯಾಲ್ಕುಲೇಷನ್ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಇದನ್ನ ಅಬ್ಸರ್ವ್ ಮಾಡಿ. 20 ರೂಪಾಯಿಗೆ ನಾನು ಅರ್ಧ ಮೀಟ್ರ್ ಬಟ್ಟೆನ ತೊಗೊಂಡು ಬಂದಿರುವಂಥದ್ದು. ಇವತ್ತಿನ ಒಂದು ಏನು ಪ್ರಾಡಕ್ಟ್ನ ನಾನು ಮಾಡಿ ಮಾರ್ತಾ ಇದ್ದೀನಿ. ಆ್ಯಂಡ್ 6 ಪ್ರಾಡಕ್ಟ್ಗಳನ್ನ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದೊಂದು ಪ್ರಾಡಕ್ಟ್ಗೆ ನಮಗೆ ಎಷ್ಟು ಕಾಸ್ಟ್ ಆಯಿತು? 3 ರೂಪಾಯಿ 33 ಪೈಸೆ ಬಂತು. ಓಕೆ, ಸೊ ಒಂದೊಂದು ಪ್ರಾಡಕ್ಟಿಗೆ ನಾವು ಎಷ್ಟು ಹಾಕ್ತಾ ಇದ್ದೀವಿ? 3 ರೂಪಾಯಿ 33 ಪೈಸೆ ನಾವಿಲ್ಲಿ ಡಿವೈಡೆಡ್ ಮಾಡಿದಾಗ ಬರ್ತಾ ಇದೆ. ಸೊ ಇವಾಗ ನಾವು ನಾರ್ಮಲಿ ಈ ಒಂದು ಏನು ಪ್ರಾಡಕ್ಟ್ ಇರುತ್ತೆ ಅಂದರೆ ಇವಾಗ 20 ರೂಪಾಯಿ ಹಾಕಿದ್ದೀನಿ, ಅರ್ಧ ಮೀಟ್ರ್ ತಂದಿದ್ದೀನಿ, ಅರ್ಧ ಮೀಟ್ರಲ್ಲಿ 6 ಪೀಸ್ ರೆಡಿ ಆಗ್ತಾ ಇದೆ. 6 ಪೀಸನ್ನು ನಾನಿವಾಗ ನಾರ್ಮಲಿ 49 ರೂಪಾಯಿಗೆ ನಾವು ಮಾರ್ತೀವಿ ನಾರ್ಮಲ್ ಇರುವಂಥ ಪ್ರಾಡಕ್ಟ್ಗಳನ್ನ. ಬಟ್ ಆದರೆ ಸ್ವಲ್ಪ ಡಿಫ್ರೆಂಟ್ ಒಂದು ಪ್ಯಾಟರ್ನಲ್ಲಿರೋದನ್ನು ಸ್ವಲ್ಪ ನಾವು ಕಾಸ್ಟ್ಲಿ ಮಾರ್ತೀವಿ. ಎಷ್ಟು ಮಾರ್ತೀವಿ ಅಂತಂದರೆ 69 ರುಪೀಸ್ವರೆಗೂ ನಾನು ಮಾರ್ತೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡಿ ತೋರಿಸ್ತಿದ್ದೀನಿ. 69 ಅಂತ ಹೇಳ್ಬಿಟ್ಟು ಒಂದೊಂದು ಪ್ರಾಡಕ್ಟ್ಗೆ ಇಂಟು 6 ಅಂತ. ಓಕೆ, ಅಂದರೆ ಒಂದೊಂದು ಪ್ರಾಡಕ್ಟು 69 ರೂಪಾಯಿದು, ಅದನ್ನು 6 ಪ್ರಾಡಕ್ಟ್ ನಾವು ಮಾರಿದರೆ 414 ರೂಪಾಯಿ ನಮ್ಮದಲ್ಲಿ ಬರ್ತಾ ಇದೆ. ಸೊ ಯಾವ ಪ್ರಾಡಕ್ಟ್ ಅಂತ ನೋಡೋಣ. ಹಳೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ, ನಾರ್ಮಲಿ ಈ ರೀತಿ ಸ್ಯಾಟಿನ್ ಬಟ್ಟೆ ತೊಗೋಬೇಕಾಗುತ್ತೆ. ಈ ರೀತಿ ಸ್ಯಾಟಿನ್ ಬಟ್ಟೆ ನಾನಿರೋ ಕಡೆ ಹೋಲ್ಸೇಲಲ್ಲಿ ಸಿಗುತ್ತೆ. ಸೊ ಹೀಗಾಗಿ ನನಗೆ ಈಸಿಲಿ ಇದನ್ನು ತೊಗೊಂಡು ಬಂದ್ಬಿಟ್ಟು ಮಾಡೋದಕ್ಕೆ ತುಂಬ ಈಸಿ ಅನಿಸುತ್ತೆ. ಆ್ಯಂಡ್ ಇದು ಪ್ರಾಡಕ್ಟು ನಮಗೆ ಇವಾಗ ಏನು ಮಾಡೋದಕ್ಕೆ ನಾವು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಅದು ಮಾಡೋದಕ್ಕೆ ಈ ಒಂದು ಬಟ್ಟೆ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಸ್ಯಾಟಿನ್ ಬಟ್ಟೆಯಲ್ಲಿ ಸುಮಾರು ಥರದ ವೆರೈಟೀಸ್ಗಳಿರುತ್ತೆ. ನೀವು ರೆಗ್ಯುಲರ್ ವೀಡಿಯೋಸ್ಗಳು ನೋಡ್ತಾ ಹೋದರೆ ನಾನು ಸುಮಾರು ವೆರೈಟೀಸ್ಗಳನ್ನ ನಿಮ್ಗೆ ಅಬ್ಸರ್ವ್ ಮಾಡೋಕ್ಕೆ ಹೇಳಿರ್ತೀನಿ. ಸೊ ಆ ರೀತಿ ನೋಡಿಬಿಟ್ಟೆ ನೀವು ಈ ಬಟ್ಟೆನ ತರಬೇಕಾಗುತ್ತೆ. ಆ್ಯಂಡ್ ಈ ಬಟ್ಟೆ ತುಂಬ ಒಂದು ಹಾರ್ಡ್ ಇದೆ ಆ್ಯಂಡ್ ತುಂಬಾ ಚೆನ್ನಾಗಿದೆ ಬಟ್ಟೆ, ಮುಟ್ಟಿದರೆ ತುಂಬ ದಪ್ಪ ಅಂತ ಅನಿಸುತ್ತೆ. ಸೊ ಈ ಬಟ್ಟೆಯನ್ನು ನಾನಿವಾಗ ಈ ರೀತಿ ಪೀಸಸ್ಗಳನ್ನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಓಕೆ, ಸೊ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತಾ ಇದ್ದೀನಿ. ವಿಡಿಯೋ ಲೆಂತ್ ಸ್ವಲ್ಪ ಮೇ ಬಿ ಜಾಸ್ತಿ ಆಗ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಪ್ರತಿಯೊಂದು ಡೀಟೇಲು ಮತ್ತು ಯಾವುದೇ ರೀತಿ ಒಂದು ಪಾರ್ಟನ್ನು ಸ್ಕಿಪ್ ಮಾಡ್ದೇ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇರ್ತೀನಿ. ಓಕೆ, ಸೊ ಇಲ್ಲಿ ಮೇನ್ ಅಂತಂದರೆ ನಾನಿಲ್ಲಿ ಒಂದೊಂದು ಪ್ರಾಡಕ್ಟು ಇವಾಗ ನಾವು 6 ಪ್ರಾಡಕ್ಟ್ ರೆಡಿ ಮಾಡ್ತಾ ಇದ್ದೀವಿ. 6 ಪ್ರಾಡಕ್ಟು ನಾವಿವಾಗ ಏನು ಮಾಡ್ತೀವಿ ಅಂದರೆ ಸೇಮ್ 3 3 ಪೀಸ್ ಅಂತ ಕಟ್ ಮಾಡಿಕೊಂಡು ತಗೋತಾ ಇದ್ದೀನಿ. ಅಂದರೆ ಒಂದು ಪ್ರಾಡಕ್ಟ್ ರೆಡಿ ಮಾಡೋದಕ್ಕೆ 3 3 ಪೀಸ್ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿರುವಂಥದ್ದು. ಸೊ ಇಲ್ಲಿ 18 ಪೀಸು ನಮಗೆ ಬೇಕಾಗುತ್ತೆ. ಓಕೆ, ಎಷ್ಟು ಪೀಸ್ ಇದೆ ಇದು? ಟೋಟಲು 18 ಪೀಸ್ ಇದೆ ನಾವು 6 ಪ್ರಾಡಕ್ಟ್ಗಳನ್ನ ಮಾಡೋದಕ್ಕೋಸ್ಕರ. ತುಂಬ ಚೆನ್ನಾಗಿ ಬರುತ್ತೆ ಇದು. ಆ್ಯಂಡ್ ಇದು ತುಂಬ ಡಿಮ್ಯಾಂಡಲ್ಲಿದೆ. ಆ್ಯಂಡ್ ಇದು ಇವಾಗ ನಿಮಗೆ ಮೀಶೋದಲ್ಲಿ ಮತ್ತು ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಏನಾದರೂ ಮಾರ್ತೀವಿ ಅಂತಂದರೆ ಈ ರೀತಿ ಪ್ರಾಡಕ್ಟ್ಗಳನ್ನ ಮಾಡಿಬಿಟ್ಟು ನೀವು ಮಾರ್ಬೋದು. ಏನು ನಿಮಗೆ ತುಂಬ ಹಾಕಿ ಇದನ್ನು ಮಾಡಬೇಕಂತ ಇಲ್ಲ. ಸೊ ನಾನು ಇದನ್ನು ಸ್ಟಾರ್ಟ್ ಮಾಡಿದಾಗ ಅಷ್ಟು ಇಷ್ಟು ನನ್ನ ಹತ್ರ ಉಳಿದಿರೋದು 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ನನ್ನ ಹತ್ರ ಏನು ಉಳಿದಿರುತ್ತೆ ನೋಡಿ, ಅದೇ ರೀತಿ ಒಂದು ಫ್ಯಾಬ್ರಿಕ್ ತೊಗೊಂಬಂದ್ಬಿಡ್ತೀನಿ ನಾನು. ಸೊ ನಂತರ ಇದನ್ನು ಸ್ಟಿಚ್ ಮಾಡ್ತಾ ಇರ್ತೀನಿ. ಸೊ ಅದರಿಂದ ಏನು ಮಾಡ್ತೀನಿ, ಹಣನ ನಾನು ಸ್ವಲ್ಪ ದುಡಿತಾ ಇದ್ದೀನಿ. ಸೊ ಈ ರೀತಿ ಮಾಡೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಇದನ್ನು ಮಾಡ್ಬೋದು. ಆ್ಯಂಡ್ ಇಲ್ಲಿ ಹೊಲಿಗೆ ಮಷಿನ್ ಇಲ್ಲ ಅಂದರೆ ಕೈಯಿಂದ ಕೂಡ ನೀವು ಹೊಲಿಬೋದು, ಬಟ್ ಅದು ಸ್ವಲ್ಪ ಟಫ್ ಅನಿಸುತ್ತೆ. ಯಾಕಂದರೆ ಪರ್ಫೆಕ್ಟಾಗಿ ತುಂಬ ಚಿಕ್ಕ ಚಿಕ್ಕ ಹೊಲಿಗೆನ ಹಾಕಬೇಕಾಗುತ್ತೆ. ಆ್ಯಂಡ್ ಇದ್ರ ಮೆಜರ್ಮೆಂಟ್ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸುಮಾರು ಜನ ಹೇಳ್ತಾ ಇದ್ರಿ ಮೆಜರ್ಮೆಂಟ್ ನಾನು ಮೇ ಬಿ ಹೇಳಲ್ಲ ಅಂತಂದರೆ ಒಂದಿಬ್ಬರು ಜನ ಅಷ್ಟೇ ಕಮೆಂಟ್ ಮಾಡಿದ್ರಿ. ಸೊ ದಯವಿಟ್ಟು ಕಂಪ್ಲೀಟ್ ವೀಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಪ್ರತಿಯೊಂದು ಇನ್ಫಾರ್ಮೇಷನ್ ವೀಡಿಯೋದಲ್ಲಿ ಇರುತ್ತೆ.
ಆ್ಯಂಡ್ ಇಲ್ಲಿ ನಾನು ಡಿವೈಡ್ ಮಾಡಿದ್ದೀನಿ 3 3 ಪೀಸ್ ಅಂತ ಹೇಳ್ಬಿಟ್ಟು 6 ರೀತಿಯಲ್ಲಿ ನಾನು ಇವಾಗ ಡಿವೈಡ್ ಮಾಡಿದ್ದೀನಿ. ಅಂದರೆ 6 ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ತಾಯಿದ್ದೀವಿ. ಸೊ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ 3 3 ಪೀಸ್ ಅಂತ ನಮಗೆ ಬೇಕಾಗುತ್ತೆ. ಸೊ ಇವಾಗ ಇದನ್ನು ಮೆಜರ್ಮೆಂಟ್ ನಾನು ನಿಮಗೆ ತೋರಿಸ್ತೀನಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯೇ ನೋಡಿಕೊಂಡು ನೀವು ಕಟ್ ಮಾಡಿ ಮನೇಲಿ ಟ್ರೈ ಮಾಡಿ. ಆ್ಯಂಡ್ ಸುಮಾರು ಜನ ಫ್ಯಾಬ್ರಿಕ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ಇನ್ನೊಂದು ಚಾನಲ್ ಇದೆ, ಇದೇ ಒಂದು ಚಾನಲ್ ಪೇಜಲ್ಲಿ, ಹೋಮ್ ಪೇಜಲ್ಲೇ. ಆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ವೇಟ್ ಮಾಡಿ. ಯಾಕಂದರೆ ಈ ನೆಕ್ಸ್ಟ್ ವೀಡಿಯೋ ನಾನು ಏನಲ್ಲಿ ಹಾಕ್ತಾ ಇದ್ದೀನಿ ಅದು ಈ ಫ್ಯಾಬ್ರಿಕ್ ಶಾಪ್ ಬಗ್ಗೆ ಹಾಕ್ತಾ ಇದ್ದೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ನೀವು ಬೇಕಂತಂದರೆ ನೀವು ಹೇಳ್ಬೋದು. ಓಕೆ, ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅಂದರೆ ಯಾವ ರೀತಿ ನಾನು ಪರ್ಚೇಸ್ ಮಾಡ್ತೀನಿ ಓಕೆ, ಸೊ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಇಲ್ಲಿ ಮೆಜರ್ಮೆಂಟ್ ನೋಡ್ಬೋದು ನೀವು. ಅಗಲಕ್ಕೆ ಇಲ್ಲಿ 5 ಇಂಚು ಆ್ಯಂಡ್ ಸ್ಕ್ವೇರ್ ಅಂತ 5 5 5 ಅಂತ ಹೇಳ್ಬಿಟ್ಟು ಸ್ಕ್ವೇರಲ್ಲಿ ನಾನು ಕಟ್ ಮಾಡಿದ್ದೀನಿ ಬಟ್ಟೆನ 5 5 ಇಂಚು ಅಂತ ಹೇಳಿ. ಓಕೆ, ಸೊ ಇಲ್ಲಿ ಉದ್ದಕ್ಕಾಯಿತು, ಅಗಲಕ್ಕೂ ಕೂಡ 5 ಇಂಚಿದೆ. ಸೊ ಕನ್ಫ್ಯೂಸ್ ಆಗಬೇಡಿ, ತುಂಬ ಸಿಂಪಲ್ ಆಗಿರುವಂಥ ಮೆಜರ್ಮೆಂಟೇ ನಾನು ಹೇಳಿರ್ತೀನಿ. ಯಾರ್ಯಾರಿಗೆ ಹೊಲಿಗೆ ಬರುತ್ತೆ ಅಥವಾ ಬರಲ್ಲ, ಅಷ್ಟು ಇಷ್ಟು ಬರುತ್ತೆ ಅನ್ನೋರಿಗೆ ಸೊ ಯಾವುದೇ ರೀತಿ ಒಂದು ಏನೋ ಟೆನ್ಷನ್ ತೊಗೋದೇ ಈ ರೀತಿ ಕೆಲಸವನ್ನು ನೀವು ಮನೆಯಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇತ್ತೀಚೆಗೆ ಸುಮಾರು ಹೆಣ್ಮಕ್ಳು ಈ ಕೆಲಸವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಈ ರೀತಿ ದಾರ ಇದೆ ಅಲ್ವಾ, ಸೊ ಇದು ಕೂಡ ಹೋಲ್ಸೇಲಲ್ಲೇ ತರ್ತಾ ಇದ್ದೀನಿ ನಾನು. ಸೊ ಇವಾಗ ಮಾರ್ಕೆಟಿನ ಶಾಪಿಂಗ್ ನಂದು ಒಂದು ವೀಡಿಯೋ ಬರ್ತಾ ಇದೆ. ಸೊ ಕಂಪ್ಲೀಟ್ ಸ್ಟೋರ್ ಬಗ್ಗೆ, ಅಂದರೆ ಯಾವ ಶಾಪು ಯಾವ ರೀತಿ ತೊಗೋತಾ ಇದ್ದೀವಿ, ಏನೇನು ಪ್ರೈಸ್ಗಳಿರುತ್ತೆ, ಸೊ ಅದ್ರ ಬಗ್ಗೆ ಎಲ್ಲ ನಿಮಗೆ ನೋಡೋದಕ್ಕೆ ನಾನು ಪ್ರಾಕ್ಟಿಕಲಿ ತೋರಿಸ್ತೀನಿ. ತುಂಬ ದೊಡ್ಡ ಒಂದು ಮಾರ್ಕೆಟ್ ನಡೆಯುತ್ತೆ ಆ್ಯಕ್ಚುಲಿ. ಸೊ ಅದನ್ನೇ ನಿಮಗೆ ತೋರಿಸ್ತೀನಿ. ಆ ವಿಡಿಯೋ ಇನ್ನೂ ನೋಡಬೇಕು ಅಂತಂದರೆ ಆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಹೊಸ ನಾನು ವೀಡಿಯೋಸ್ ಹಾಕಿದ್ರೆ ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ನೋಡ್ಬೋದು ಸೊ ಯಾವ ರೀತಿ ನಾನು ಬಟ್ಟೆಗಳನ್ನ ಪರ್ಚೇಸ್ ಮಾಡ್ತೀನಿ ಅಂತ. ಸೊ ಇವಾಗ ಏನು ಮಾಡ್ತೀವಿ ಅಂತಂದರೆ, ಇವಾಗ ನಾವು ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿ. ನಾನಿಲ್ಲಿ ಒಂದು ಇದನ್ನು ತೋರಿಸ್ತೀನಿ ನಿಮಗೆ, ಹೇಗೆ ಫೋಲ್ಡ್ ಮಾಡಬೇಕು, ಹೇಗೆ ನಾವು ಇದನ್ನು ಮಾಡಬೇಕಂತ. ಜಸ್ಟ್ ಇವಾಗ ಏನು ಮಾಡ್ಬೇಕಂದ್ರೆ ಈ ರೀತಿ ನೋಡಿ, ಇದು ಈ ರೀತಿ ಉಲ್ಟಾ ಮಾಡಿಬಿಟ್ಟು ಬಟ್ಟೆನ ಈ ರೀತಿ ಹಿಡ್ಕೊಂಡು ನಂತರ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು 1 by 1 1 by 1 ಅಂತ ಹೇಳ್ಬಿಟ್ಟು ಎಲ್ಲವನ್ನು ಕೂಡ ಒಂದೇ ಸಾರಿ ಸ್ಟಿಚ್ ಮಾಡ್ತೀನಿ. ತುಂಬ ಏನು ಮಷೀನ್ ಯೂಸ್ ಮಾಡಬೇಕಂತ ಇಲ್ಲ. ನಾರ್ಮಲಿ ನಿಮಗೆ ಜಸ್ಟ್ ಒಂದು ಸಾರಿ ಮಾತ್ರ ನಿಮ್ಗೆ ಇಲ್ಲಿ ಸ್ಟಿಚಿಂಗ್ ಮಾಡೋದಿರುತ್ತೆ. ಆ್ಯಂಡ್ ಪ್ರತಿ ಬಾರಿ ಏನು ಮಾಡಬೇಕಂತ ಇರೋದಿಲ್ಲ. ಓಕೆ, ಅಂದರೆ ಸುಮಾರು ಒಂದು ಇದರಲ್ಲಿ ಏನಿರುತ್ತೆ ಪ್ರಾಡಕ್ಟ್ಗಳಲ್ಲಿ ನಾವು ಪ್ರತಿ ಬಾರಿ ಮಷೀನಿಂದ ಮಾಡಬೇಕಾಗತ್ತೆ. ಸೊ ಈ ಪ್ರಾಡಕ್ಟ್ ಆಗಿರೋದಿಲ್ಲ, ಬೇಕಾದರೆ ಕೈಯಿಂದ ಕೂಡ ಮಾಡ್ಬೋದು. ಇಷ್ಟೇ ನಾನೇನು ಹೊಲಿಗೆ ಹಾಕ್ತಾಯಿದ್ದೆ ನೋಡಿ, ಅಷ್ಟೇ ಹಾಕ್ತಾ ಹಾಕ್ತಾ ಹೋಗಬೇಕಾಗುತ್ತೆ, ಬೇಗ ಆಗಿಬಿಡುತ್ತೆ. ಆ್ಯಂಡ್ ಈ ಪ್ರಾಡಕ್ಟ್ 6 ಪ್ರಾಡಕ್ಟ್ ನಾನು ರೆಡಿ ಮಾಡೋದಕ್ಕೆ ಸಮಯ ನನಗೆ ಎಷ್ಟು ತೊಗೊಂಡಿದೆ ಅಂದರೆ, ನಿಮಗೆ ನಾನು ವೀಡಿಯೋ ಶೂಟ್ ಮಾಡ್ತೀನಲ್ವ, ಹೀಗಾಗಿ ನನಗೆ ಟೈಮ್ ಸ್ವಲ್ಪ ತೊಗೊಳುತ್ತೆ, ಇಲ್ಲ ಅಂತ ಹೇಳಲ್ಲ. 2 ತಾಸಲ್ಲಿ ನಾನು 6 ಪ್ರಾಡಕ್ಟ್ಗಳನ್ನ ತುಂಬ ಚೆನ್ನಾಗಿ ಡೀಸೆಂಟಾಗಿ ರೆಡಿ ಮಾಡಿದ್ದೀನಿ. ಬಟ್ ನೀವು ವಿದೌಟ್ ಹಾಗೆಯೇ ಡೈರೆಕ್ಟಾಗಿ ಮಾಡಿದ್ರೆ ಸೊ ಮೇ ಬಿ 1 ತಾಸು ಆಗ್ಬೋದು ಅಂತ ಅನ್ಕೋತೀನಿ, ಅಥವಾ 45 ಮಿನಿಟ್ಸ್ ಕೂಡ ಆಗ್ಬೋದು. ಯಾಕಂದರೆ ನೀವು ಆಲ್ರೆಡಿ ಮೆಂಟಲಿ ಪ್ರಿಪೇರ್ ಇರ್ತೀರ. ಸೊ ಕಟ್ ಮಾಡಿ ಇಟ್ಟಿರ್ತೀರ ಬಟ್ಟೆನ, ಜಸ್ಟ್ ಬರ್ತೀರಾ, ಜಸ್ಟ್ ಹೊಲಿತೀರ ಅಂದಮೇಲೆ ಸೊ ತುಂಬ ಜಾಸ್ತಿ ತೊಗೊಳ್ಳೋದಿಲ್ಲ. ಒಂದು ಅರ್ಧ ಗಂಟೆಲಿ ಕೂಡ ಕೆಲವರು ರೆಡಿ ಮಾಡ್ತಾರೆ ಕೈ ಸ್ಪೀಡ್ ಇದ್ದರೆ.
ಓಕೆ, ಸೊ ಇದು ಪ್ರಾಡಕ್ಟು ಮಾಡೋದಕ್ಕೆ ಮೇನ್ ಅಂತಂದರೆ ಸ್ವಲ್ಪ ಡಿಫ್ರೆಂಟಾಗಿ ನಾವಿಲ್ಲಿ ಸ್ಟಿಚಿಂಗ್ ಮಾಡಬೇಕಾಗುತ್ತೆ. ಈಗ ನಾರ್ಮಲಿ ನಾನು ಸ್ಟಿಚ್ ಮಾಡಿದ್ದೀನಿ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ನಾನು ಇಲ್ಲಿ ತೋರಿಸ್ತೀನಿ. ಸೊ ಏನು ತೋರಿಸ್ತೀನಿ ಅದೇ ರೀತಿಯೇ ಮಾಡಿ. ಓಕೆ, ಆ್ಯಂಡ್ ಇಲ್ಲಿ ನೋಡಿ ನಾನೇನು ಹೇಳ್ತಾ ಇದ್ದೀನಿ, ಜಸ್ಟ್ ಎರಡು ಕಾರ್ನರಲ್ಲಿ ನಾವು ಹೊಲಿಗೆ ಹಾಕ್ತೀವಿ ಅಂತ ಅಂದ್ಕೊಳ್ಳೋಣ. ಓಕೆ, ಆ್ಯಂಡ್ ಮಧ್ಯದಲ್ಲಿ ಹೊಲಿಗೆ ಹಾಕಬಾರ್ದು, ಸ್ವಲ್ಪ ಇಷ್ಟೇ ಬಿಡಬೇಕು. ಓಕೆ, ಸ್ವಲ್ಪ ಅಷ್ಟೇ ಬಿಟ್ಬಿಟ್ಟು ಬಾಕಿ ಎಲ್ಲ ಹೊಲಿಗೆನ ಹಾಕಬೇಕು. ಓಕೆ, ಸೊ ಆ ರೀತಿಯೇ ಇವಾಗ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೀವು ಕೂಡ ಅದೇ ರೀತಿಯೇ ಮಾಡಿ. ಕಾರ್ನರಲ್ಲಿ ಕೂಡ ಹೊಲಿಬೇಕಾಗುತ್ತೆ, ಮಧ್ಯದಲ್ಲಿ ಸ್ವಲ್ಪ ಸ್ಟಿಚಿಂಗ್ ಬಿಟ್ಬಿಟ್ಟು ನಂತರ ಅಂದರೆ ಹೊಲಿಯೋದು ಬಿಟ್ಟು ನಂತರ ಕಂಟಿನ್ಯೂ ಸ್ಟಿಚಿಂಗ್ ಮಾಡಬೇಕಾಗುತ್ತೆ. ನೋಡಿ ನಾನು ಮಾಡ್ತಾಯಿದ್ದೀನಲ್ವ, ಮಧ್ಯದಲ್ಲಿ ಬಿಟ್ಟಿದ್ದೀನಿ. ಸೊ ನಂತರ ಇಲ್ಲಿ ಹಾಕ್ತಾಯಿದ್ದೀನಿ ಹೊಲಿಗೆನ. ಸೊ ಈ ರೀತಿ ಇರುತ್ತೆ. ಆ್ಯಂಡ್ ಹೊಸದಾಗಿ ಸುಮಾರು ಜನ ಹೇಳಿದರೆ ನಾವು ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ, ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡಿ. ಯಾಕಂದರೆ ಇದು ತುಂಬ ಈಸಿ ಇರುವಂಥ ಕೆಲಸ. ಓಕೆ, ಸೊ ಅಲ್ಲಿ ಇಲ್ಲಿ ಇವಾಗ ಬೇರೆ ಬೇರೆ ಕೆಲಸ ಮಾಡ್ಬೇಕಂತ ಅಂದ್ಕೊಂಡ್ರು ತುಂಬ ನಾವು ಇವಾಗ ಬಂಡವಾಳ ಬೇಕಾಗುತ್ತೆ. ಸೊ ಹೀಗಾಗಿ ನನಗೆ ಅಷ್ಟೊಂದು ಬಂಡವಾಳ ಹಾಕಿ ಮತ್ತು ರಿಸ್ಕ್ ತೊಗೊಂಡು ಇವಾಗ ಸಾರಿ ಬಿಸ್ನೆಸ್ ಆದರೂ ಕೂಡ 25,000 ಬೇಕಾಗುತ್ತೆ. 10,000 ಅಥವಾ 15,000 ಮೇನ್ ಅವ್ರ ಮಿನಿಮಮ್ಮು ಸೀರೆ ಎಲ್ಲ ಕೊಡ್ತಾರೆ. ಸೊ ತೊಗೊಂಡ್ಬಂದರೂ ಕೂಡ 10 ಪೀಸ್ ಹೋಯಿತು ಅಂತಂದರೂ ಕೂಡ ಉಳಿದಿದ್ದ ಪೀಸ್ಗಳು ಹಾಗೆ ಉಳಿದ್ಬಿಡುತ್ತೆ. ಸೊ ಸ್ಟಾಕ್ ಹಾಗೇ ಉಳಿಯುತ್ತೆ, ಆ ರೀತಿಯೆಲ್ಲ ಇರುತ್ತೆ. ಹೀಗಾಗಿ ಸೀರೆ ಬಿಸ್ನೆಸ್ ಆಯಿತು, ಬಟ್ಟೆ ಇವಾಗ ಕುರ್ತಿ ಬಿಸ್ನೆಸ್ ಆಯಿತು. ಸೊ ಪ್ರತಿಯೊಂದರಲ್ಲೂ ಅದೇ ರೀತಿಯೇ ರಿಸ್ಕ್ ಇರುತ್ತೆ. 10 ಪೀಸ್ ಹೋಯಿತು ಅಂತ ಅಂದ್ಕೊಳ್ಳೋಣ, ಬಟ್ ಬಾಕಿ ಪೀಸಸ್ಗಳು ಸ್ಟಾಕಲ್ಲಿ ಉಳಿಯುತ್ತೆ. ಮತ್ತು ಹೊಸ ಹೊಸ ಡಿಸೈನ್ ಮಾರ್ಕೆಟಲ್ಲಿ ಬರ್ತಾನೆ ಇರುತ್ತೆ. ಸೊ ಅದನ್ನು ನಾವು ಮತ್ತೆ ಅದನ್ನೆಲ್ಲ ಅದೇ ರೀತಿಯೇ ಪ್ರೊವೈಡ್ ಮಾಡಬೇಕಾಗುತ್ತೆ ಕಸ್ಟಮರ್ಗೆ. ಸೊ ಅದರಲ್ಲಿ ಸ್ವಲ್ಪ ಲಾಸು ಅದೆಲ್ಲ ಆಗುತ್ತೆ, ಇಲ್ಲಂತ ಹೇಳೋದಿಲ್ಲ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಜನ ತುಂಬ ಇರಲ್ಲ, ನಿಮ್ಮ ಶಾಪಿಗೆ ಬರಲ್ಲ ಅಂತಂದಮೇಲೆ ಸೊ ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ನಾನು ಯಾವ ರೀತಿ ಇಲ್ಲಿ ಇದನ್ನು ಮಾಡ್ತಾಯಿದ್ದೀನಿ ಅದೇ ರೀತಿ ನೀವು ಕೂಡ ಮಾಡಬೇಕಾಗತ್ತೆ. ಕಾರ್ನರ್ ತುಂಬ ಚೆನ್ನಾಗಿ ಇಲ್ಲಿ ಬರಬೇಕು, ಆ ರೀತಿ ನೋಡ್ಕೊಂಡು ಮಾಡಿ. ಪೆನ್ ಯೂಸ್ ಮಾಡಿ ಈ ರೀತಿ ಮಾಡೋದಕ್ಕೆ. ನಾನು ನಾರ್ಮಲಿ ಹಾಗೇ ಕೈಯಿಂದನೇ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ಸ್ಟಿಚ್ ಮಾಡ್ತೇನೆ ಮಧ್ಯದಲ್ಲಿ. ಓಕೆ, ಸೊ ಈ ರೀತಿ ಇದು ರೆಡಿ ಆಗುತ್ತೆ. ಎಲ್ಲ ಒಂದು ಪೀಸ್ಗಳನ್ನ ಇದೇ ರೀತಿ ನಾನಿಲ್ಲಿ ರೆಡಿನ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಇದು ಪ್ರಾಡಕ್ಟ್ ಆ್ಯಸ್ ಎ ಒಂದು ಬಟರ್ಫ್ಲೈ ಅಂತ ಕೂಡ ಬರೋದು, ನೋಡೋದಕ್ಕೆ ಸ್ವಲ್ಪ ಬಟರ್ಫ್ಲೈ ಥರನೇ ಕಾಣಿಸುತ್ತೆ ಅಥವಾ ಫ್ಲವರ್ ಥರ ಕಾಣಿಸುತ್ತೆ ಇದು ಪ್ರಾಡಕ್ಟು. ಆ್ಯಂಡ್ ಇದು ತುಂಬಾ ರಿಕ್ವೈರ್ಮೆಂಟ್ ಬಂದಿತ್ತು. ಈ ಮಧ್ಯದಲ್ಲಿ ಕೂಡ ಸುಮಾರು ಪ್ರಾಡಕ್ಟ್ ನಾನು ಮಾಡಿದ್ದೆ. ಸೊ ಇದೇ ಪೀಸಸ್ಗಳನ್ನ ಮಾಡಿದ್ದೆ ಅಂತ ಅನ್ಕೋತೀನಿ. ಬಟ್ ಅದೇ ಬಟ್ಟೆ ಇದು ಸ್ವಲ್ಪ ಉಳಿದಿತ್ತು ನನ್ನ ಹತ್ರ, ಅರ್ಧ ಮೀಟ್ರ್ ಅಷ್ಟೇ. ಅರ್ಧ ಮೀಟ್ರಿಗಿಂತಲೂ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಪರವಾಗಿಲ್ಲ. ಬಟ್ ಒಂದೊಂದು ಪ್ರಾಡಕ್ಟ್ಗಳನ್ನ ನಾನು ಆಲ್ರೆಡಿ ಹೇಳಿದ್ದೀನಿ, ಕಂಪೇರ್ ಟು ಇವಾಗ ಇದೇ ಪ್ರಾಡಕ್ಟ್ಗಳನ್ನ ಬೇರೆದವ್ರು ಎಷ್ಟಕ್ಕೆ ಮಾರ್ತಾಯಿದ್ದಾರೆ ನೋಡ್ಕೊಳ್ಳಿ, ನಿಮ್ಮ ಏರಿಯಾದಲ್ಲಾಯಿತು ಅಥವಾ ನಿಮ್ಮ ಊರಲ್ಲಿ. ಸೊ ಆ ರೀತಿ ಒಂದು ಇದನ್ನು ಪ್ರೈಸ್ನ ಇಡಬೇಕಾಗುತ್ತೆ. ನಾನಿಲ್ಲಿ 69 ಮಿನಿಮಮ್ ಇಟ್ಟಿರ್ತೀನಿ, ಮತ್ತು 49 ಬೇಸಿಕ್ ಅಮೌಂಟ್ ಇರುತ್ತೆ. ಬೇಸಿಕ್ ಅಂದರೆ ನಾರ್ಮಲ್ ಹೇರ್ ಬೋಸ್ಗಳನ್ನೆಲ್ಲ ಮಾರ್ತೀವಲ್ವ, ಅದು 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಆದರೆ ಹೇರ್ ಬೋಸು 49ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಇರುತ್ತೆ. ಓಕೆ, ಆ್ಯಂಡ್ ರೆಡಿಮೇಡೇ ನಾವು ಮಾರ್ತೀವಿ, ನಮಗೆ ರೆಡಿಮೇಡ್ ಬೇಕು ಅಂತಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಆ ರೀತಿ ಕೂಡ ಹೋಲ್ಸೇಲ್ ಮಾರ್ಕೆಟ್ಸ್ಗಳಿದೆ, ರೆಡಿಮೇಡ್ ನೀವು ಪ್ರಾಡಕ್ಟ್ಗಳನ್ನ ತರಿಸ್ಬೋದು ಈ ಎಲ್ಲ ಪ್ರಾಡಕ್ಟ್ಗಳನ್ನ. ಸೊ ಮನೆಯಿಂದಲೇ ನೀವು ಆನ್ಲೈನ್ ಮಾರೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ನಮಗೆ ಆ ರೀತಿ ಕೂಡ ಬೇಕು ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ಅದ್ರ ಬಗ್ಗೆ ಬೇಕಂದರೆ ವೀಡಿಯೋ ಮಾಡ್ತೀನಿ. ಸೊ ಬೇಕು ಅಂದರೆ ನಿಮಗೆ ಅಲ್ಲಿಂದ ನಾವು ಕಳಿಸ್ಕೊಡ್ತೀವಿ. ಸೊ ಮನೆಯಿಂದ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಒಂದು 2-2 ಸಾವಿರದ ಮೊದಲು ಪ್ರಾಡಕ್ಟ್ಗಳನ್ನ ತರಿಸ್ಕೊಳ್ಳಿ. 2,000 ಏನು ದೊಡ್ಡ ಮಹಾ ಅಂತಲ್ಲ, ಅಂದರೆ ಒಂದು ಸೀರೆ ಬರೋಲ್ಲ ಇವಾಗ ಆ್ಯಕ್ಚುಲಿ. ಸೊ 2-2 ಸಾವಿರ ಅಂತ ಹಾಕಿದ್ರು ಕೂಡ ಸೊ ಅದರಿಂದ ನೀವು ತುಂಬ ಒಳ್ಳೆಯ ಒಂದು ಹಣವನ್ನು ದುಡಿಬೋದು. ಸೊ ಆ ರೀತಿ ಇವಾಗ ನಾನು ಮಾಡ್ತಾಯಿದ್ದೀನಿ, ನೀವು ಮಾಡ್ತೀವಂದರೆ ಸೊ ಕಾಮೆಂಟ್ ಮಾಡಿ. ನಿಮ್ಮ ಊರಿನ ಹೆಸರು ತಪ್ಪದೆ ನಂಗೆ ಕಾಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಊರಲ್ಲಿ ಈ ಪ್ರಾಡಕ್ಟ್ಗಳು ಸಿಗುತ್ತೆ ಅಂದರೆ ನಾನು ನಿಮ್ಗೆ ಹೇಳ್ಬಿಡ್ತೀನಿ, ನೀವು ಡೈರೆಕ್ಟಾಗಿ ಅಲ್ಲಿಂದನೇ ತೊಗೋಬೋದು, ಅದಕ್ಕೋಸ್ಕರ. ಓಕೆ, ಸೊ ತಪ್ಪದೆ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ರಿ ವೀಡಿಯೋದಲ್ಲಿ ಕಾಮೆಂಟ್ ಮಾಡಿ, ನೀವು ಯಾವ್ಯಾವ ಊರಿಂದ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಂತ ಹೇಳಿ. ಓಕೆ, ಸೊ ಈ ಪ್ರಾಡಕ್ಟ್ ಮಾಡಬೇಕಂತ ತುಂಬ ದಿನದಿಂದ ನಾನು ವೇಟ್ ಮಾಡ್ತಾ ಇದ್ದೆ. ಆ್ಯಂಡ್ ಫೈನಲಿ ಇದ್ರ ಬಗ್ಗೆ ಇವಾಗ ಒಂದು 10 ಆರ್ಡರ್ ಬಂದಿರುವಂಥದ್ದು. ಬಟ್ ಆದರೆ 6 ಪೀಸ್ಗಷ್ಟೇ ನನ್ನ ಹತ್ರ ಅರ್ಧ ಮೀಟ್ರ್ ಬಟ್ಟೆ ಇತ್ತು, ಹೀಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ನಾನು ಇಲ್ಲಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ಅದೇ ರೀತಿಯೇ ನೀವು ಇಲ್ಲಿ ಮಾಡಬೇಕಾಗುತ್ತೆ. ತುಂಬ ಸಿಂಪಲ್ ಸಿಂಪಲ್ ಆಗಿರುವಂಥ ಒಂದು ಬಿಸ್ನೆಸ್ಗಳು ನಾನು ಹೇಳಿರ್ತೀನಿ, ಹೊಲಿಗೆ ಬಿಸ್ನೆಸ್ಸು. ಸೊ ನಾನು ಏನು ಫಾಲೋ ಮಾಡ್ತಾಯಿದ್ದೀನಿ ಅದರದ್ದೇ ಪ್ರತಿಯೊಂದು ಮಾಹಿತಿನ ನಿಮಗಿಲ್ಲಿ ನಾನು ನೀಡಿರ್ತೀನಿ. ಸೊ ಇಲ್ಲಿ ಪ್ರತಿಯೊಂದು ಪೀಸನ್ನು ನಾನು ಅದೇ ರೀತಿಯೇ ಸ್ಟಿಚ್ ಮಾಡಿ ಇಟ್ಕೋತಾ ಇದ್ದೀನಿ. ನಂತರ ಒಳಗಿರೋ ಬಟ್ಟೆನ ನಾವು ಏನು ಮಾಡ್ತೀವಿ ಅಂದರೆ ಸ್ವಲ್ಪ ಉಲ್ಟಾ ಅಂದರೆ ಹೊರಗಡೆ ತರ್ತೀವಿ, ಆ ರೀತಿ ಮಾಡೋದಿರುತ್ತೆ ಪ್ರೊಸೆಸ್ಸು. ಸೊ ಅದನ್ನು ನಾನು ನಿಮಗೆ ಇಲ್ಲಿ ಮಾಡಿ ತೋರಿಸ್ತೇನೆ. ಸೊ ಇದು ಕಂಪ್ಲೀಟ್ ಆಗಿದೆ, ಇವಾಗ ನೀವು ನೋಡ್ತಾ ಇರ್ಬೋದು. ಈ ರೀತಿ ನಾನು ಇವಾಗ ಹೊಲಿದಾಗಿದೆ. ಸೊ ಇದನ್ನೇ ಇವಾಗ ನಾವೇನು ಮಾಡ್ತೀವಿ, ಪ್ರತಿಯೊಂದು ಪೀಸನ್ನು ಉಲ್ಟಾ ಮಾಡ್ತೀವಿ, ಒಳಗಡೆ ಇರೋ ಪೀಸನ್ನು ಸೊ ಆಚೆ ತರ್ತೀವಿ. ಸೊ ಆ ರೀತಿ ಮಾಡಬೇಕಾಗುತ್ತೆ. ನಾನಿಲ್ಲಿ ಒಂದು ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೀವು ನೋಡ್ತಾ ಇರೋದು ಇದು ಬಟ್ಟೆ ಇರುತ್ತಲ್ವ, ಇದೇ ರೀತಿ ಬಟ್ಟೆನೇ ಒಂದೊಂದು ಪೀಸು ಇದು ಈ ರೀತಿ ರೆಡಿಯಾಗಿರುವಂಥದ್ದು. ಸೊ ನೋಡಿ, ಈ ರೀತಿ ನಾನಿಲ್ಲಿ ಇದನ್ನು ರೆಡಿ ಮಾಡಿದ್ದೀನಿ. ಓಕೆ, ಸೊ ಇವೆಲ್ಲವೂ ಕೂಡ ಅದೇ ರೀತಿಯೇ ನಾವಿಲ್ಲಿ ಏನು ಮಾಡ್ಕೊಂಡ್ರೆ ಈ ರೀತಿ ಇದನ್ನ ಸ್ವಲ್ಪ ಉಲ್ಟಾ ಮಾಡಿ ನಂತರ ಚೆನ್ನಾಗಿ ಇದನ್ನು ಕಾರ್ನರೆಲ್ಲ ಸೆಟ್ ಮಾಡಿ ನಂತರ ಮೇಲ್ಗಡೆಯಿಂದ ಹೊಲಿಗೆನ ಹಾಕಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಇವಾಗ ತುಂಬಾ ಚಳಿ ಸ್ಟಾರ್ಟ್ ಆಗಿದೆ ನಾರ್ತ್ ಇಂಡಿಯಾದಲ್ಲಿ. ಸೊ ತುಂಬ ಚಳಿ ಅಂದರೆ ತುಂಬ ಚಳಿ. ಬಟ್ ಈ ವಿಡಿಯೋ ನಾನು ಮಾಡ್ತಾ ಇರೋವಂಥದ್ದು ಬೆಳಿಗ್ಗೆ 4 ಗಂಟೆಗೆ ನಾನು ಮಾಡ್ತಾ ಇರೋವಂಥದ್ದು. ಸೊ ಹೀಗಾಗಿ ಮೇ ಬಿ ನನ್ನ ವಾಯ್ಸ್ ಒಂಥರ ಕೇಳಿಸ್ತಾ ಇರ್ಬೋದು ನಿಮಗೆ. ಬಟ್ ಆದರೆ ಬೆಳಿಗ್ಗೆ 4 ಗಂಟೆಗೆ ನಾನು ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಇವಾಗ ಈ ಬಟ್ಟೆ ತರೋದಕ್ಕಂತಲೇ ಸೊ ಇವತ್ತು ಹೊರಡ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ನಾನು ಬ್ಲಾಗ್ ಕೂಡ ಹಾಕ್ತಾಯಿದ್ದೀನಿ ಇನ್ನೊಂದು ಚಾನಲಲ್ಲಿ. ಸೊ ಯಾವ ರೀತಿ ನಾವೆಲ್ಲ ಶಾಪಿಂಗ್ ಮಾಡ್ತೀವಿ, ಯಾವ ಊರಲ್ಲಿದ್ದೀನಿ, ಇವಾಗ ಏನು ಸ್ಟೇಟಸ್ ಇದೆ, ಯಾವ ರೀತಿ ಬಿಸ್ನೆಸ್ಗೋಸ್ಕರ ನನಗೆ ಇಲ್ಲಿ ಏನೇನು ಸಿಗ್ತಾ ಇದೆ, ಸೊ ಅದೆಲ್ಲ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಅವೆಲ್ಲ ವೀಡಿಯೋಸ್ಗಳಲ್ಲಿ. ಇಂಟ್ರೆಸ್ಟ್ ಇರೋರು ಆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಸ್ಗಳು ಆ ಚಾನಲಲ್ಲಿ ಇವಾಗ ಅದೇ ರೀತಿ ಬರ್ತಾ ಇದೆ.
ಮಧ್ಯಾಹ್ನ ನಾವು 12 ಗಂಟೆಗೆ ನಾವು ಹೊರಡ್ತೀವಿ ಸೊ ಮೇನ್ ಮಾರ್ಕೆಟ್ಗೆ. ಸೊ ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಅಲ್ಲೇ ತಿಳಿಸ್ತೀನಿ. ನಿಮಗೆ ನೋಡೋಕೆ ಇಷ್ಟ ಇದೆ ಅಂದರೆ ಸೊ ಖಂಡಿತವಾಗ್ಲೂ ನೋಡ್ಬೋದು. ಓಕೆ, ಮತ್ತು ಈ ಒಂದು ಇದರಲ್ಲಿ ನೋಡ್ತಾ ಇದ್ದರೆ ಈ ರೀತಿ ನಾನು ಪ್ರಾಡಕ್ಟ್ಗಳನ್ನ ಇವಾಗ ಈ ರೀತಿ ಕಾರ್ನರ್ನ ಸೆಟ್ ಮಾಡ್ತಾಯಿದ್ದೀನಿ. ಓಕೆ, ಸೊ ನೀವು ಕೂಡ ಇದೇ ರೀತಿಯೇ ಫಸ್ಟ್ ಒಂದು ಸಾರಿ ಮಾಡ್ಕೊಂಡು ಇಟ್ಕೊಂಡ್ರಿ ಅಂದರೆ ನಂತರ ಜಸ್ಟ್ ಫೋಲ್ಡ್ ಮಾಡೋದಿರುತ್ತೆ, ನಂತರ ಅದನ್ನು ಕ್ಲಿಪ್ ಅಟ್ಯಾಚ್ ಮಾಡೋದಿರುತ್ತೆ. ಸೊ ಇಷ್ಟೇ ಇರುವಂಥ ಪ್ರೊಸೆಸ್ ಇರುತ್ತೆ, ಜಾಸ್ತಿ ಏನಿರುತ್ತಿಲ್ಲ. ಮತ್ತು ಕ್ಲಿಪ್ ಅಟ್ಯಾಚ್ ಮಾಡೋದು ಹೇಗೆ ಹೇಳಿ ಅಂತ ಹೇಳ್ತಾ ಇದ್ರಿ. ಕ್ಲಿಪ್ ಅಟ್ಯಾಚ್ ಮಾಡೋದ್ರ ಬಗ್ಗೆ ನಾನು ಆಲ್ರೆಡಿ ಸುಮಾರು ವೀಡಿಯೋಸ್ಗಳಲ್ಲಿ ಮಾಡಿ ತೋರಿಸಿದ್ದೀನಿ, ಯಾವ ರೀತಿ ನಾನು ಕ್ಲಿಪ್ ಅಟ್ಯಾಚ್ ಮಾಡ್ತೀನಿ, ಯಾವ ರೀತಿ ನಾನು ಕ್ಲಿಪ್ ತರಿಸ್ತೀನಿ. ಸೊ ಅದ್ರ ಬಗ್ಗೆ ಎಲ್ಲ ನಾನು ಮಾಹಿತಿನ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಬಟ್ ಡೀಟೇಲಾಗಿ ಒಂದು ವೀಡಿಯೋ ಮಾಡಬೇಕಾಗಿತ್ತು ಕ್ಲಿಪ್ ಬಗ್ಗೆ. ಸೊ ಅದು ನೆಕ್ಸ್ಟ್ ವೀಡಿಯೋಸ್ ಬರುತ್ತೆ, ಆ ಒಂದು ಕ್ಲಿಪ್ ಬಗ್ಗೆ ಇನ್ನೊಂದು ಚಾನಲಲ್ಲೇ ಬರುತ್ತೆ. ಸಿ ಬಿಸ್ನೆಸ್ ಮಾಡ್ತೇನೆ ಅನ್ನೋರು ಇನ್ನೊಂದು ಚಾನಲ್ನ ಖಂಡಿತವಾಗ್ಲೂ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಸುಮಾರು ಅಪ್ಡೇಟ್ಗಳು ನಾನಲ್ಲಿ ಕೊಡ್ತಾನೆ ಹೋಗ್ತಾ ಇರ್ತೀನಿ. ಆ್ಯಂಡ್ ಇವಾಗ ನಾನು ಕಾರ್ನರ್ನಾಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಏನು ನಾವು ಬಿಟ್ಟಿದ್ವಲ್ವ ಆ ಕಾರ್ನರ್ನ ನಾನಿಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿಯೇ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಈ ರೀತಿ ಫ್ಯಾಬ್ರಿಕ್ಕು ಪ್ರತಿಯೊಂದು ಊರಲ್ಲಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಲ್ಲಿ ಸೇಲ್ ಆಗ್ತಾ ಇರುತ್ತೆ. ಕೆಲವರಂತೂ 175 ರೂಪಾಯಿಗೂ ಕೂಡ ಸೇಲ್ ಮಾಡ್ತಾರೆ ಅಂತ ಕೂಡ ನೀವೇ ಹೇಳಿದ್ರಿ. ಆ್ಯಂಡ್ 200ವರೆಗೂ ಸೇಲ್ ಮಾಡ್ತಾರೆ. ಬಟ್ ಆದರೆ ನೀವು ಹೋಲ್ಸೇಲ್ ಮಾರ್ಕೆಟ್ ಅಂತ ಬಂದಾಗ ಮೇನ್ ಅಂತಂದರೆ ಲೈಕ್ ಇವಾಗ ಬ್ಯಾಂಗ್ಳೂರ್ ಆಯಿತು, ಮತ್ತು ಹೈದ್ರಾಬಾದ್ ಆಯಿತು, ಡೆಲ್ಲಿ ಆಯಿತು, ಲಕ್ನೋ ಆಯಿತು, ಈ ರೀತಿ ದೊಡ್ಡ ದೊಡ್ಡ ಸಿಟಿಯಲ್ಲಿ ಸೊ ಇದು ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ನಾರ್ಮಲಿ ಇವಾಗ ಜೈಪುರ್ ಆಯಿತು, ಓಕೆ, ಸೊ ಅಲ್ಲೆಲ್ಲ ನಿಮಗೆ ಹೋಲ್ಸೇಲಲ್ಲೇ ಸಿಗುತ್ತೆ. ಹೋಲ್ಸೇಲಲ್ಲಿ ನಾವು ಬಲ್ಕಲ್ಲಿ ನಾವು ಪೂರಾ ಲಾಟ್ ಅಂತ ಹೇಳ್ತೀವಿ. ಲಾಟ್ ಅಂತ ತೊಗೊಂಡ್ರೆ ಅದರಲ್ಲಿ 50 ಮೀಟ್ರು 100 ಮೀಟ್ರು ಇರುತ್ತೆ. ಸೊ ಅದನ್ನು ತೊಗೊಂಡ್ರೆ ನಿಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಮಿನಿಮಮ್ ಅಂದರೆ 30 to 40 ಸಿಗುತ್ತೆ ಸ್ಟಾರ್ಟಿಂಗ್. ಓಕೆ, ಅದು ಡಿಪೆಂಡ್ ಆಗುತ್ತೆ. ಸೊ ಇವಾಗ ನಾನು ಎಲ್ಲವನ್ನೂ ಕೂಡ ಸ್ಟಿಚ್ ಮಾಡಿ ಆಗಿದೆ, ನೀವು ನೋಡ್ತಾ ಇದ್ದೀರಿ. ಸೊ ಇಲ್ಲಿ ಇದಾದ ನಂತರ ನೆಕ್ಸ್ಟ್ ಇರುವಂಥ ಒಂದು ದಾರವನ್ನು ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಸೊ ಇದೇ ರೀತಿ ಮೊದಲು ನಾವೆಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಓಕೆ, ಸೊ ಇದು ಬೇಕಾಗಿರುವಂಥ ಟೂಲ್ಸ್ಗಳು ಕೂಡ ಸಿಗುತ್ತೆ. ಆ ಟೂಲ್ಸ್ಗಳನ್ನ ಯಾವಾಗಾದರೂ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಜಸ್ಟ್ ನಾನು ನಿಮಗೆ ಇಲ್ಲಿ ವೀಡಿಯೋನ ಶೂಟ್ ಮಾಡಿ ತೋರಿಸ್ತಾ ಇದ್ದೇನೆ. ಆ್ಯಕ್ಚುಲಿ ಇವತ್ತು ನಾನು ಸ್ವಲ್ಪ ಟ್ರಾವೆಲ್ ಮಾಡಬೇಕು, ಸೊ ಹೀಗಾಗಿ ಬೇಗನೆ ಎದ್ದಿದ್ದೀನಿ ನಾನು. ಸೊ ಹೀಗಾಗಿ ಬಟ್ ಆದರೆ ಟೂಲ್ ಯೂಸ್ ಮಾಡ್ತಾಯಿಲ್ಲ ನಾನು. ಹೀಗಾಗಿ ಹಾಗೆಯೇ ನಾರ್ಮಲಿ ನಾನಿಲ್ಲಿ ಇದು ಮಾಡ್ತಾಯಿದ್ದೀನಿ, ಪ್ರಾಡಕ್ಟ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಪೀಸಸ್ಗಳನ್ನ ಯಾವ ರೀತಿ ಇಡಬೇಕಂತ ಸ್ವಲ್ಪ ಲಕ್ಷ್ಯ ವಹಿಸಿ ಈ ರೀತಿ ಇಡಬೇಕು ನೋಡಿ, ಒಂದು ಮೇಲ್ಗಡೆ ಒಂದು ಕೆಳಗಡೆ. ಬಟ್ ಆದರೆ ಫೋಲ್ಡ್ ಮಾಡಿರೋದು ಮಧ್ಯದಲ್ಲಿ ಬರಬೇಕು. ನಂತರ ಈ ರೀತಿ ಒಂದು ಪ್ರಾಡಕ್ಟ್ನ ಇಟ್ಬಿಟ್ಟು ನಂತರ ಇಲ್ಲಿಂದ ನಾವೇನು ಮಾಡ್ತೀವಿ, ಇದನ್ನು ಫೋಲ್ಡ್ ಮಾಡ್ತೀವಿ. ಓಕೆ, ಸೊ ನಾರ್ಮಲಿ ಏನು ಫೋಲ್ಡ್ ಮಾಡ್ತೀವಿ ಅದೇ ರೀತಿಯೇ ನಾನಿಲ್ಲಿ ಫೋಲ್ಡ್ ಮಾಡ್ತಾ ಹೋಗ್ತೀನಿ. ಸೊ ಯಾವ ರೀತಿ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಿ ತುಂಬ ಚೆನ್ನಾಗಿರುತ್ತೆ. ಕಲರ್ಫುಲ್ ಆಪ್ಷನ್ಗಳು ತುಂಬ ಚೆನ್ನಾಗಿಡಿ, ಕ್ರೀಮ್ ಕಲರ್ ಇಡಿ, ಲೈಟ್ ಒಂದು ಪಿಂಕ್ ಕಲರ್ ಆಯಿತು, ವೈಟ್ ಕಲರ್ ಆಯಿತು, ರೆಡ್ ಕಲರ್ ಆಯಿತು, ಆ ರೀತಿಯಲ್ಲಿ ಸುಮಾರು ಥರದ ಒಂದು ಫ್ಯಾಬ್ರಿಕಲ್ಲಿ ಇದೇ ರೀತಿ ಪ್ರಾಡಕ್ಟ್ಗಳನ್ನ ಕೂಡ ಮಾರಿದ್ರು ಕೂಡ ತುಂಬ ಜನ ತಗೋತಾರೆ. ಯಾಕಂದರೆ ಡಿಫ್ರೆಂಟಾಗಿ ಕಾಣಿಸುತ್ತೆ, ನೋಡೋದಕ್ಕೂ ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ಇದು ಪ್ರಾಡಕ್ಟ್ ಇವಾಗ ಸ್ವಲ್ಪ ರೆಡಿಯಾಗಿದೆ. ನಾನಿಲ್ಲಿ ಮಧ್ಯದಲ್ಲಿ ಇದನ್ನು ದಾರವನ್ನು ಈ ರೀತಿ ಗಂಟು ಹಾಕ್ಬೇಕು. ಆ್ಯಕ್ಚುಲಿ ಗಂಟು ಹಾಕಿಲ್ಲ ಅಂತಂದರೆ ಅದು ಬಿಚ್ಚುತ್ತಾ ಹೋಗುತ್ತೆ ಹಾಗೆಯೇ ಫ್ರಿಲ್ಲು. ಸೊ ಇವಾಗ ನಾನು ಹಾಗೆ ಒಂದು ನಾಟ್ ಹಾಕ್ತಾಯಿದ್ದೀನಿ.
ಓಕೆ, ಸೊ ಇಲ್ಲಿದು ರೆಡಿಯಾಗಿದೆ. ಸೊ ಇವಾಗ ಇಲ್ಲಿ ಮಧ್ಯದಲ್ಲಿ ಏನು ಮಾಡ್ತೀವಿ ಅಂತಂದರೆ ಒಂದು ಪಟ್ಟಿ ಬೇಕಾಗುತ್ತೆ. ಅದು ಜಸ್ಟ್ 1.5 ಇಂಚಿಂದು ಪಟ್ಟಿನ ನಾವೇನು ಮಾಡ್ತೀವಿ ಹೊಲಿದ್ಬಿಟ್ಟು ಸೊ ನಂತರ ಈ ರೀತಿ ಅಟ್ಯಾಚ್ ಮಾಡ್ತೀವಿ. ನಾನಿಲ್ಲಿ ನಿಮಗೆ ಹೊಲಿದ್ಬಿಟ್ಟು ಕೂಡ ತೋರಿಸ್ತೀನಿ ಅಟ್ಯಾಚ್ ಮಾಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಇದು ಹಾಗೇನೆ ಒಂದು ಐಡಿಯಾ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಇಲ್ಲಿ ಅಟ್ಯಾಚ್ ಮಾಡಬೇಕಾಗತ್ತೆ ನೋಡಿ, ಈ ರೀತಿ. ಓಕೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಯಾವಾಗ ನಾವಿಲ್ಲಿ ಹೇರ್ಸಲ್ಲಿ ನಾವು ಇದನ್ನ ಹಾಕೋತೀವಿ ಅಂದರೆ ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಆ್ಯಕ್ಚುಲಿ. ಸೊ ಲಾಂಗ್ ಹೇರ್ಸ್ ಏನಾದರೂ ಇದೆ ಅಂತಂದರೆ ಸೊ ಅಂಥವ್ರಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನೇ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಪರ್ಫೆಕ್ಟಾಗಿದು ಇವಾಗ ನೋಡೋಕ್ಕೆ ಕಾಣಿಸ್ತಾ ಇದೆ. ಸೊ ಇದು ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ ಯಾವ ರೀತಿ ನಿಮ್ಗೆ ಅನಿಸ್ತಾ ಇದೆ, ಚೆನ್ನಾಗಿದೆಯಾ ಅಂತ ಹೇಳಿ. ಆ್ಯಂಡ್ ಇದನ್ನು ನಾನು ಸುಮಾರು ಥರದ ಫ್ಯಾಬ್ರಿಕಲ್ಲಿ ಇವಾಗ ಸ್ಟಾಕ್ ಮಾಡ್ತಾ ಇದ್ದೀವಿ ಕೂಡ. ಆ್ಯಂಡ್ ಈ 6 ಪ್ರಾಡಕ್ಟು ಇವಾಗ ಆರ್ಡ್ರ್ ಬಂದಿರೋದಕ್ಕೆ ಸೊ ಖಲಾಸ್ ಆಯ್ತು ಇವಾಗ ಬಟ್ಟೆ ಇದೆ ಆ್ಯಕ್ಚುಲಿ. ಅದನ್ನೇ ತರೋದಕ್ಕೆ ಅಂತಲೇ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಸೊ ಎಲ್ಲ ಪೀಸ್ಗಳನ್ನ ಅದೇ ರೀತಿ ಸೇಮ್ ನಾನಿಲ್ಲಿ ರೆಡಿನ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಿ. ಸೊ ಇಲ್ಲಿ ನಮ್ಮದು ಒಂದು 70% ಪ್ರಾಡಕ್ಟ್ ರೆಡಿ ಆಯ್ತು ಅಂತಲೇ ಹೇಳ್ಬೋದು. ಈ ರೀತಿ ನೀವು ಒಂದು ಸಾರಿ ಮಾಡಿ ಇಟ್ಕೊಂಡ್ರೆ ನಂತರ ಜಸ್ಟ್ ಕ್ಲಿಪ್ ಅಟ್ಯಾಚ್ ಮಾಡೋ ಕೆಲಸ ಮಾತ್ರ ಇರುತ್ತೆ. ಸೊ ನೋಡಿದ್ರಲ್ವ, ಮನೆಯಲ್ಲೇ ಕೂತ್ಕೊಂಡು 20 ರೂಪಾಯಿಗೆ ಇಷ್ಟೊಂದು ಪ್ರಾಡಕ್ಟ್ಗಳನ್ನ ಯಾರು ರೆಡಿ ಮಾಡ್ತಾರೆ ಹೇಳಿ. ಓಕೆ, ಸೊ ಮಾಡಿ ಸ್ವಲ್ಪ ತಲೆ ಓಡಿಸಿದ್ರೆ 10 ರೂಪಾಯಿ ಕೂಡ ನೀವು ಬಿಸ್ನೆಸ್ಗೆ ಹಾಕ್ಬೋದು. ಓಕೆ, ಬಟ್ ಆದರೆ ಅದು ಚೆನ್ನಾಗಿ ಮಾರ್ಕೆಟಲ್ಲಿ ಇವಾಗ ಟ್ರೆಂಡಿಂಗಲ್ಲಿ ಕೂಡ ಇದೆ. ಸೊ ಹೀಗಾಗಿ ಸೇಲ್ ಆಗುತ್ತೆ ಅಂತ ನನ್ನ ಒಂದು ವಿಶ್ವಾಸ. ಆ್ಯಂಡ್ ಪ್ರಾಡಕ್ಟ್ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರಬೇಕು ಅಂದಾಗ ಮಾತ್ರ ಸೇಲ್ ಆಗುತ್ತೆ. ಹೀಗಾಗಿ ಫಿನಿಶಿಂಗಲ್ಲಿ ಸ್ವಲ್ಪ ಲಕ್ಷ್ಯ ವಹಿಸಿ. ಆ್ಯಂಡ್ ಇವಾಗ ಒಂದು ಪಟ್ಟಿನ ಅಂದರೆ 1.5 ಇಂಚಿಂದು ಜಸ್ಟ್ ಹಾಗೆಯೇ ಮಧ್ಯದಲ್ಲಿ ಹಾಕೋದಕ್ಕೆ ಬೆಲ್ಟ್ ರೆಡಿ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ. ಓಕೆ, ಸೊ ಎಲ್ಲ ಪೀಸ್ಗಳನ್ನ ಇದೇ ರೀತಿಯೇ ಹೊಲಿಬೇಕಾಗುತ್ತೆ. ನಂತರ ಪಿನ್ನಿಂದ ಸ್ವಲ್ಪ ಒಳಗಡೆ ಇರೋ ಬಟ್ಟೆನ ಆಚೆ ತಂದುಬಿಟ್ಟು ನಂತರ ಇದಕ್ಕೆ ಅಟ್ಯಾಚ್ ಮಾಡೋಕ್ಕೂ ಮೆಟಲ್ ಕ್ರೊಕೊಡೈಲ್ ಪಿನ್ ಯೂಸ್ ಮಾಡ್ಬೋದು ನೀವು. ಆ್ಯಂಡ್ ಪಿನ್, ಹೇರ್ ಪಿನ್ನು ತುಂಬ ಥರದಲ್ಲಿ ಬರುತ್ತೆ. ಕ್ರೊಕೊಡೈಲ್ ಆಯಿತು, ನಾರ್ಮಲಿ ಟಿಕ್ ಟಾಕ್ ಅಂತ ಹೇಳ್ತೀವಿ, ಆ ರೀತಿ ಒಂದು ಹೇರ್ ಕ್ಲಿಪ್ಸ್ಗಳು ಬರುತ್ತೆ. ಸ್ಟೀಲ್ದು ಯೂಸ್ ಮಾಡಿ, ಕಬ್ಬಣದ್ದು ಯೂಸ್ ಮಾಡಬೇಡಿ. ಕಬ್ಬಣ ಆದರೆ ಹೇಗಾಗುತ್ತೆ ಅಂದರೆ ಬೇಗ ಅದು ಜಂಗ್ ಹಿಡಿಯುತ್ತೆ. ಸೊ ಸ್ಟೀಲ್ದು ಬೇಕು ಅಂತ ಹೇಳಿ, ಯಾಕಂದರೆ ಮೆಟಲ್ದು ನಾವು ಕ್ಲಿಪ್ಗಳನ್ನ ಕೇಳಿದಾಗ ಸೊ ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ತೀವಿ ಹೊಸಬರಿದ್ದರೆ. ಸೊ ಹೀಗಾಗಿ ಸ್ಟೀಲ್ದೇ ತೊಗೊಳ್ಳಿ ಯಾವುದೇ ಕಾರಣಕ್ಕೂ. ಮೆಟಲ್ದು ಅಂದರೆ ಇದ್ರ ತೊಗೋಬೇಡಿ, ಲೋಹ ಅಂತ ಹೇಳ್ತೀವಿ. ಸೊ ಅದು ಜಂಗ್ ಹಿಡಿಯುತ್ತೆ. ಸೊ ಹೀಗಾಗಿ ಬಟ್ಟೆನೂ ಖರಾಬಾಗುತ್ತೆ ಮತ್ತು ಬೋ ಕೂಡ ಬೇಗ ಹಾಳಾಗುತ್ತೆ. ಹೀಗಾಗಿ ಸ್ಟೀಲ್ ಯೂಸ್ ಮಾಡಿದರೆ ಅದು ಹಾಗೇ ಇರುತ್ತೆ. ಸೊ ಇವಾಗ ಒಂದು 80% ಪ್ರಾಡಕ್ಟ್ ರೆಡಿಯಾಗಿದೆ. ಇವಾಗ ಈ ಬೆಲ್ಟನ್ನು ನಾನೇನು ಹೊಲಿತಾ ಇದ್ದೀನಿ ಇದನ್ನೇ ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ಆ್ಯಂಡ್ ಇದಾದ ನಂತರ ಪ್ರಾಡಕ್ಟು ತುಂಬ ಹೇಗೆ ಚೆನ್ನಾಗಿ ಕಾಣಿಸ್ತು ನನಗಂತೂ. ಸೊ ನಿಮಗೆ ಹೇಗೆ ಅನಿಸ್ತು ಅಂತ ನಿಮ್ಮ ಅಭಿಪ್ರಾಯ ಕೂಡ ತುಂಬ ಮುಖ್ಯ ಅಲ್ವಾ. ಸೊ ಕಾಮೆಂಟ್ ಮಾಡಿ ನನಗೆ ಹೇಳಿ. ಮತ್ತು ನಿಮ್ಮೂರಲ್ಲಿ ಯಾವ ರೀತಿ ಬಟ್ಟೆ ತುಂಬ ಚೀಪಾಗಿ ಸಿಗುತ್ತೆ, ಸೊ ಮತ್ತು ಯಾವ ರೀತಿ ನೀವು ಬಿಸ್ನೆಸ್ ಮಾಡ್ಬೇಕಂತ ಐಡಿಯಾ ಇಟ್ಕೊಂಡಿದ್ದೀರಿ, ರೆಡಿಮೇಡ್ ತೊಗೋಬೇಕಂತ ಅಂದ್ಕೊಂಡಿದ್ದೀರಾ, ಅಥವಾ ನೀವೇ ಈ ರೀತಿ ಓನ್ ಒಂದು ರೆಡಿ ಮಾಡ್ಬೋದಾ? ಸೊ ಆ ರೀತಿಯೆಲ್ಲ ಏನಾದರೂ ಪ್ಲ್ಯಾನ್ ಇದ್ದರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಮೇನ್ ಅಂತಂದರೆ ಇವಾಗ ಹೊರಗಡೆ ಮಾರ್ಕೆಟಲ್ಲಿರುವಂಥ ರೆಡಿಮೇಡ್ ತೊಗೊಂಡು ಬಂದರೆ ಪ್ರಾಡಕ್ಟು ಅಷ್ಟೊಂದು ನಮಗೆ ಒಂದು ಸಂಪಾದನೆ ಆಗೋದಿಲ್ಲ ನನಗೆ. ಸೊ ಈಗ ಪ್ರಾಡಕ್ಟ್ ಮಾಡಿದರೆ ಒಂದು 20 ರೂಪಾಯಿ ಹಾಕಿದರೆ ಇಷ್ಟೊಂದು ಪ್ರಾಡಕ್ಟ್ ನಾನು ರೆಡಿ ಮಾಡ್ತಾಯಿದ್ದೀನಿ. 414 ರೂಪಾಯಿ ನಾವಿಲ್ಲಿ ಒಂದು ದುಡಿತಾ ಇದ್ದೀನಿ. ಬಟ್ ಆದರೆ ಅದನ್ನೇ ನಾವು ಪ್ರಾಡಕ್ಟ್ ಅಂತ ತರಕ್ಕೆ ಹೋದರೆ ನನಗೆ ಹೋಲ್ಸೇಲಲ್ಲಿ ಬೀಳೋದು 20 ರುಪೀಸಲ್ಲೇ ಬೀಳುತ್ತೆ. ಸೊ 20-30 ಬಿದ್ದರೆ ಮತ್ತು ಅದನ್ನು ಮಾರುವಾಗೂ 15 ರೂಪಾಯಿ ಭಾಳಾದರೆ ನಮಗೆ ಅದರಲ್ಲಿ ಒಂದು ಪ್ರಾಫಿಟ್ ಸಿಗುತ್ತೆ. ಈ ರೀತಿಯೆಲ್ಲ ಇರುತ್ತೆ, ಓಕೆನಾ? ಸೊ ಹೀಗಾಗಿ ನಾನು ಆ ಕೆಲಸವನ್ನು ಮಾಡೋದಿಲ್ಲ, ನಾನೇ ತಂದು ಹೊಲಿದಿರ್ತೀನಿ. ಸುಮಾರು ಥರದ ಡಿಸೈನ್ಗಳನ್ನ ಸ್ವಲ್ಪ ಟೈಮ್ ಕೊಟ್ಟರೆ ತುಂಬ ಚೆನ್ನಾಗಿ ನಾವು ಪ್ರಾಡಕ್ಟ್ಗಳನ್ನ ಕಡಿಮೆ ಸಮಯದಲ್ಲಿ ರೆಡಿ ಮಾಡ್ಬೋದು. ಸೊ ಇವಾಗ ಇದು ಬೆಲ್ಟ್ ರೆಡಿಯಾಗಿದೆ. 1.5 ಇಂಚಿಂದು ಜಸ್ಟ್ ಫೋಲ್ಡ್ ಮಾಡಿದ್ದೀನಿ. ಸೊ ನಂತರ ಒಳಗಡೆ ಇರೋ ಬಟ್ಟೆನ ಈ ರೀತಿ ಆಚೆ ತಂದುಬಿಟ್ಟು ನಂತರ ಬೆಲ್ಟ್ ಅಟ್ಯಾಚ್ ಮಾಡ್ತೀನಿ. ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ ಗ್ಲೂಗನ್ ನೀವು ಯೂಸ್ ಮಾಡ್ಬೋದು. ಗ್ಲೂಗನ್ ನಿಮಗೆ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಚೆನ್ನಾಗಿ ರೇಟಿಂಗ್ ಎಲ್ಲ ಚೆಕ್ ಮಾಡಿ ಆ್ಯಂಡ್ ಚೆನ್ನಾಗಿರುವಂಥ ಒಂದು ಗ್ಲೂಗನ್ ತೊಗೊಳ್ಳಿ. ಅಕಸ್ಮಾತ್ ನೀವು ಹೇರ್ ಬೋ ಮಾಡ್ತೀವಂದರೆ, ಇಲ್ಲ ನಾವು ಸ್ಕ್ರಂಚಿ ಮಾಡ್ತೀವಂತಂದರೆ ಸೊ ಅದನ್ನು ಕೂಡ ಮಾಡ್ಬೋದು. ನಾನು ಸ್ಕ್ರಂಚಿ ಬಟ್ಟೆ ಮತ್ತು ಹೇರ್ ಬೋಸ್ ಬಟ್ಟೆ ಯಾವ್ಯಾವ ರೀತಿ ಸಿಗುತ್ತೆ ನಾನಿರೋದ್ರ ಕಡೆ ಅಂತ ನಾನು ಶಾಪಲ್ಲಿ ನಿಮಗೆ ಶಾಪಿಂದೆಲ್ಲ ವಿಸಿಟ್ ತೋರಿಸ್ತೀನಿ, ಮಾರ್ಕೆಟಿಂಗ್ ಎಲ್ಲ ತೋರಿಸ್ತೀನಿ. ಸೊ ಅದರಿಂದ ನಿಮ್ಗೆ ಐಡಿಯಾ ಬರುತ್ತೆ, ಓಕೆನಾ? ಸೊ ಯಾವ್ಯಾವ ರೀತಿ ಫ್ಯಾಬ್ರಿಕ್ಗಳು ಸಿಗುತ್ತೆ ಮಾರ್ಕೆಟಲ್ಲಿ ಅಂತ. ಆ್ಯಕ್ಚುಲಿ ನಮ್ಮ ಒಂದು ಕರ್ನಾಟಕದಲ್ಲಿ, ನಾನು ಉತ್ತರ ಕರ್ನಾಟಕದಲ್ಲಿರುವಾಗ ನಾನು ಅಷ್ಟೊಂದು ದೊಡ್ಡ ಮಾರ್ಕೆಟ್ಗಳನ್ನ ನೋಡಿರಲಿಲ್ಲ. ಬಟ್ ಆದರೆ ಇಲ್ಲಿ ತುಂಬ ಥರದ ಎಲ್ಲ ಥರದ ಫ್ಯಾಬ್ರಿಕ್ ಸಿಗುತ್ತೆ. ಲೈಕ್ ಗೌನ್ ಹೊಲಿಯೋದಾಯಿತು, ಸೂಟ್ ಆಯಿತು, ಕುರ್ತೀಸ್ ಆಯಿತು, ಮತ್ತು ಇದಲ್ಲೂ ಕೂಡ ಸುಮಾರು ಥರದ ಒಂದು ಇದನ್ನು ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ಬೋದು. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತದೆ ಡಿಸೈನರ್ ಬಟ್ಟೆ ಆ್ಯಂಡ್ ತುಂಬ ಚೀಪಾಗಿ ಕೂಡ ಸಿಗುತ್ತೆ. ಸೊ ಹೀಗಾಗಿ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಇವಾಗ ಪ್ರಾಡಕ್ಟು ಈ ರೀತಿ ಕಾಣಿಸುತ್ತೆ. ಸೊ ಇದು ಹೇಗೆ ಅನ್ನಿಸ್ತು? ಸೊ ಪ್ಲೀಸ್ ಕಾಮೆಂಟ್ ಮಾಡಿ ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಖಂಡಿತವಾಗ್ಲೂ ತಿಳಿಸಿ. ಆ್ಯಂಡ್ ಇವಾಗ ಸೊ ಎಲ್ಲ ಪ್ರಾಡಕ್ಟ್ಗಳನ್ನು ನಾನು ಸೇಮ್ ಇದೇ ರೀತಿಯೇ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಮ್ಮದು ಎಲ್ಲ ಪ್ರಾಡಕ್ಟು ರೆಡಿಯಾಗಿದೆ. ಫೈನಲ್ ಒಂದು ಲುಕ್ ಯಾವ ರೀತಿ ಇದೆ ಅಂತ ನೋಡ್ಬೋದು ನೀವು. ಸೊ ನಾನಿಲ್ಲಿ 6 ಪೀಸಸ್ಗಳನ್ನ ರೆಡಿ ಮಾಡಿ ಇವಾಗ ಆಗಿದೆ. ನಿಮಗೆ ಹೇಗೆ ಅನಿಸ್ತಾ ಇದೆ ಅಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಆ್ಯಂಡ್ ನನ್ನ ವೀಡಿಯೋಸ್ಗಳನ್ನ ನೀವು ತುಂಬ ದಿನದಿಂದ ವೇಟ್ ಮಾಡ್ತಾಯಿದ್ರಿ ಅಂತ ಹೇಳಿದ್ರಿ. ರಿಯಲಿ I am sorry, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ಲೈಫಲ್ಲಿ. ಸೊ ಹೀಗಾಗಿ ನಾನು ವೀಡಿಯೋಸ್ಗಳು ಮಾಡೋಕ್ಕಾಗಿರಲಿಲ್ಲ. ಬಟ್ ಇವಾಗ ನನ್ನ ವೀಡಿಯೋ ಬಂದಿದೆ. I hope ತುಂಬ ಚೆನ್ನಾಗಿ ಖುಷಿಯಾಗಿದೆ ಅಂತ ಅನ್ಕೋತೆ. ಯಾಕಂದ್ರೆ ಸುಮಾರು ಜನ ನಂಗೆ ಇನ್ಸ್ಟಾಗ್ರಾಮಲ್ಲಿ ಕಾಮೆಂಟ್ ಮಾಡ್ತಾಯಿದ್ರಿ, ಎಸ್ ಪ್ಲೀಸ್ ವೀಡಿಯೋಸ್ ಹಾಕಿ ಅಂತ ಹೇಳಿ. ಸೊ ಫೈನಲಿ ಈ ಎಲ್ಲ ಪ್ರಾಡಕ್ಟ್ಗಳನ್ನ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ಪ್ರತಿಯೊಂದು ಪ್ರಾಡಕ್ಟ್ಗಳನ್ನ ನೀವು 49 ರುಪೀಸ್ ಮತ್ತು 69 ರುಪೀಸ್ಗೆ ಮಾರ್ಬೋದು. ಹೊಸಬ್ರು ಇದ್ದೀರಿ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಬಿಸ್ನೆಸ್ ಅಂದರೆ ಸೊ 49ಗೆ ಮಾರಿ, ಓಕೆ, ಕಡಿಮೆ ರೊಕ್ಕಕ್ಕೆ ಮಾರ್ಬೋದು. ಬಟ್ ಅದೇ ಹೊಸಬ್ರು ಇಲ್ಲ, ನಾವು ಆಲ್ರೆಡಿ ಕೆಲಸ ಇದನ್ನೇ ಮಾಡ್ತಾ ಇದ್ದೀವಿ ಅಂದರೆ ಸೊ ನಿಮ್ಮದು ಬ್ರ್ಯಾಂಡ್ ಅಥವಾ ನಿಮ್ಮದು ನೀವು ಆಲ್ರೆಡಿ ಪಾಪ್ಯುಲಾರಿಟಿ ಪಡ್ಕೊಂಡಿದ್ರೆ 69 ರುಪೀಸ್ಗೂ ಕೂಡ ನೀವು ಇದನ್ನು ಈಸಿಯಾಗಿ ಮಾರ್ಬೋದು. ನಾನು ಇವಾಗ ಇದನ್ನು 69 ರುಪೀಸ್ಗೆ ಮಾರ್ತಾ ಇದ್ದೀನಿ. ಓಕೆ, ಸೊ ನೀವು ಕೂಡ ಈ ಒಂದು ಬಿಸ್ನೆಸ್ನ ಬೇಕು ಅಂದರೆ ಮಾಡ್ಬೋದು.
ಸೊ ಇದು ಫೈನಲ್ ಒಂದು ಎಲ್ಲ ಪ್ರಾಡಕ್ಟ್ಗಳು ರೆಡಿಯಾಗಿರೋದು. ಸೊ ಹೇಗನ್ನಿಸ್ತಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಮ ಊರಿನ ಹೆಸರನ್ನ ತಪ್ಪದೆ ಮೆನ್ಷನ್ ಮಾಡಿ. ಮತ್ತು ಹೊಸಬ್ರು ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋದೇ ನೋಡ್ಕೋತಾ ಇದ್ದರೆ, ದಯವಿಟ್ಟು ಒಂದು ಸಣ್ಣ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ತಪ್ಪದೆ ಪ್ರೆಸ್ ಮಾಡ್ಕೊಳ್ಳಿ. ಓಕೆ, ಸೊ ಇದು ಒಂದು ಫೈನಲ್ ಲುಕ್. ನನಗೆ ತುಂಬ ಚೆನ್ನಾಗಿ ಅನಿಸ್ತಿದೆ ಆ್ಯಕ್ಚುಲಿ, ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ. ನನ್ನ ತಲೆಯಲ್ಲಿ ಯಾವಾಗ ಹಾಕೋತೀವಿ ನೋಡಿ, ಯಾವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋಸಲ್ಲಿ ನಾನು ಇವುಗಳನ್ನೆಲ್ಲ ನಾನು ಇದುವರೆಗೆ ಏನು ಪ್ರಾಡಕ್ಟ್ಗಳು ಮಾಡಿದ್ದೀನಿ ಅವುಗಳದ್ದು ಶಾರ್ಟ್ ವೀಡಿಯೋಸ್ಗಳನ್ನು ಕೂಡ ತರ್ತಾ ಇದ್ದೀನಿ, ಖಂಡಿತವಾಗ್ಲೂ ನೋಡಿ. Thank you.